ಹಾಯ್ ಗೈಸ್, ಬನ್ನಿ ಇವತ್ತು ನಮ್ಮೂರು ಸಂತೆಗೆ ಹೋಗೋಣ. ಹೇಗಿರುತ್ತೆ ನಮ್ಮೂರು ಸಂತೆಲಿ, ಏನೇನು ಸಿಕ್ಕುತ್ತೆ ಅಂತ ನೋಡೋಣ. ಬಟ್ ಸಾರಿ ಫ್ರೆಂಡ್ಸ್, ನಾನು ಎಲ್ಲದನ್ನು ತೋರ್ಸೋಕ್ಕಾಗಲಿಲ್ಲ ನಿಮಗೆ. ಸ್ವಲ್ಪ ಅಂದರೆ ಸ್ಪೆಷಲ್ಲಾಗಿ ಒಂದು ಸಿಕ್ಕುತ್ತೆ, ಅದನ್ನು ನಿಮಗೆ ಮೈನ್ ತೋರಿಸ್ಬೇಕು ಅಂತ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಇದು ನಮ್ಮೂರು ಅಂದರೆ ಚನ್ನರಾಯಪಟ್ಟಣದ ಸಂತೆ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ಸಿಗೋವಂತಹ ಸ್ಪೆಷಲ್ ಒಂದನ್ನು ತೋರಿಸ್ತೀನಿ ಬನ್ನಿ.
ಚನ್ನರಾಯಪಟ್ಟಣದ ಸಂತೆನಲ್ಲಿ ಅಂದರೆ ಚನ್ನರಾಯಪಟ್ಟಣ ಸಂತೆ ಶನಿವಾರ ಆಗುತ್ತೆ. ಈ ಸಂತೆನಲ್ಲಿ ಸ್ಪೆಷಲ್ಲಾಗಿ ಸಿಕ್ಕುವಂಥದ್ದು ಮೇಯ್ನ್ ಬೆಳಗ್ಗೆ ಒಂದು 6 ಓ ಕ್ಲಾಕ್ ಅಥವಾ 7 ಓ ಕ್ಲಾಕಿಂದ ಶುರು ಆಗುತ್ತೆ.
ನಮ್ಮ ಚನ್ನರಾಯಪಟ್ಟಣದಲ್ಲಿ ಸಂತೆ ಆಗೋದು ಶನಿವಾರ.
ಬೆಣ್ಣೆ ಅಂದರೆ ಹಸು, ನಾಟಿ ಹಸು ಬೆಣ್ಣೆ ಮತ್ತು ಎಮ್ಮೆ ಬೆಣ್ಣೆ ಎರಡೂ ಥರದ ವೆರೈಟಿ ಸಿಕ್ಕುತ್ತೆ.
ಶನಿವಾರ ಮಾರ್ನಿಂಗ್ ಬೆಳಗ್ಗೆ ಒಂದು 6 ಗಂಟೆಯಿಂದನೇ ಶುರು ಆಗುತ್ತೆ ಬೆಣ್ಣೆ ಮಾರ್ಕೆಟು. ಅಂದರೆ ಹಳ್ಳಿಗಳಿಂದ ಎಲ್ಲ ಬೆಣ್ಣೆ ತೊಗೊಂಬರ್ತಾರೆ.
ತುಂಬ ಸ್ಪೆಷಲ್. ನನಗಂತೂ ನಮ್ಮೂರು ಬೆಣ್ಣೆ ಅಂದರೆ ತುಂಬ ಇಷ್ಟ. ನಾನು ಆಲ್ಮೋಸ್ಟ್ ಯಾವಾಗಲೇ ಚನ್ನರಾಯಪಟ್ಟಣಕ್ಕೆ ಹೋದ್ರೂ ಬೆಣ್ಣೆ ತೊಗೊಂಡು.
ಅದನ್ನು ಫಸ್ಟ್ ನಿಮಗೆ ತೋರಿಸ್ತೀನಿ ಬನ್ನಿ.
149.
ಬರ್ತೀನಿ. ನನಗೊಂದು 10 ಸೇರು ಬೇಕಿತ್ತು.
ಅಂದರೆ ಇದು ಬೇಸಿಗೆಗಾಲದಲ್ಲಿ ಒಂದು ರೇಟ್ ಇರುತ್ತೆ, ಮತ್ತು ಈ ಮಳೆಗಾಲ ಜಾಸ್ತಿ ಮೇವು ಚೆನ್ನಾಗಿರುತ್ತಲ್ಲ ಆವಾಗ ಒಂದು ರೇಟ್ ಇರುತ್ತೆ.
ಎಷ್ಟು?
ಇವಾಗ ಸ್ವಲ್ಪ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿನೇ ಇತ್ತು. ಒಂದು ಸೇರು ಅಂದರೆ ಅದು ಉಂಡೆ ಇದೆಯಲ್ಲ, ಒಂದು ಉಂಡೆ ಹಸುದಕ್ಕೆ ಒಂದು ರೇಟ್ ಇದೆ ಮತ್ತು ಎಮ್ಮೆದಕ್ಕೆ ಒಂದು ರೇಟ್ ಇದೆ.
ಎಮ್ಮೆದು.
ಎಮ್ಮೆದು ಬಂದುಬಿಟ್ಟು 160, 150 ಈ ಥರ ಇದೆ. ಹಸುದು ಬಂದುಬಿಟ್ಟು 180
3 ಕೆಜಿ ರೊಕ್ಕ.
ಎಷ್ಟು?
170 ಮಗ.
ಈ ಥರ. ಅಂದರೆ ಹೆಚ್ಚು ಕಡಿಮೆ ಹಾಕ್ಕೊಡ್ತಾರೆ, ಒಂದು 20 10 20 ಬಿಡ್ತಾರೆ. ಆ ಥರ ಏನು ಹೇಳಿದ ರೇಟನ್ನೇ ಬಿಟ್ಕೊಡಲ್ಲ,
ಒಂದು 10 ಸೇರು ಬೇಕಿತ್ತು.
10 ಸೇರ್ ಐತೆ ಅಳವ.
ಕಮ್ಮಿ ಮಾಡಿಕೊಡ್ತಾರೆ. 10-20 ರೂಪಾಯಿ ಕಮ್ಮಿ ಮಾಡ್ತಾರೆ.
ನೀವು ಇಷ್ಟೊಂದು ರೇಟ್
ಅಂದರೆ ಇವರೆಲ್ಲ ಸುತ್ತಮುತ್ತ ಹಳ್ಳಿಯಿಂದ ತೊಗೊಬಂದಿರ್ತಾರೆ. ಅಂದರೆ ನಮ್ಮ ಚನ್ನರಾಯಪಟ್ಟಣ ಸರೌಂಡಲ್ಲಿ ಯಾವ ಹಳ್ಳಿಗಳಿರುತ್ತೆ ಅವರೆಲ್ಲ ತೊಗೊಂಡು ವಾರಕ್ಕೊಂದ್ಸರಿ ತೊಗೊಂಡ್ಬರ್ತಾರೆ.
10 ಸೇರ್ ಬೇಕಾದ್ರೆ ಬಾ.
ಆಲ್ಮೋಸ್ಟ್ ಒಂದು ಸೇರು ಬೆಣ್ಣೆ ಬರಬೇಕು ಅಂದರೆ ಒಂದು 4 ಲೀಟ್ರು ಹಾಲು
ಎಷ್ಟು ಚೊಟ್ಟ?
ಹಸಿಮೆಣ್ಣೆ ಕಣವ.
ಬೇಕಾಗಬಹುದು.
ಎಷ್ಟು?
ಯಾಕಂದರೆ ನಂಗೆ ಅಷ್ಟೊಂದು ಗೊತ್ತಿಲ್ಲ ಫ್ರೆಂಡ್ಸ್ ಅದ್ರ
200 ರೂಪಾಯಿ.
ಹಸಿಮೆಣ್ 200 ಗ್ರಾಮ್ ಬರವಾ.
ಬಗ್ಗೆ ಎಲ್ಲ.
ಹೆಂಗ್ ಹಾಕೈತಿರವ?
ಬಟ್ ಬೆಣ್ಣೆ ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ.
ನಿಮ್ಗೇನ್ ರೇಟಲ್ಲಿ ಬೇಕು ಕೇಳು, ಕೊಟ್ಬಿಡ್ತೀನಿ ಅತ್ತಾಗೆ.
ಮತ್ತು ನೀವು ಬೆಣ್ಣೆ ತೊಗೊಳ್ಳುವಾಗ ಸ್ವಲ್ಪ ಅಂದರೆ
ನಾವು ಬೆಂಗಳೂರಿಗೆ ತಗೊಂಡೋಗ್ಬೇಕು, ನೀವೇನು ರೇಟ್
ಹಸಿ ಬೆಣ್ಣೆ
ಉಂಡೆ
ಹೇಳ್ತಾ ಇದ್ದೀರಾ?
ಒಳ್ಳೇದಲ್ವಾ?
ತೆಳ್ಳಗಿರುತ್ತಲ್ವ, ಅಂದರೆ ಸಾಫ್ಟ್ ಇರುತ್ತಲ್ಲ,
ಎಲ್ಲ ಕೇಳ್ತೀನಿ.
ಒಳ್ಳೇದೇನೆ, ನೀವು ಇಷ್ಟೊಂದು ರೇಟ್ ಹೇಳ್ತಿದ್ದೀರಾ, 200 ರೂಪಾಯಿ.
ಅದನ್ನು ತೊಗೊಂಡ್ರೆ ತುಪ್ಪ ಚೆನ್ನಾಗಿ ಬರುತ್ತೆ. ತುಂಬ ಗಟ್ಟಿ ಇರೋದು ತೊಗೊಂಡ್ರೆ ಅದು ಮಡ್ಡಿ ಅಂತಾರಲ್ಲ, ಅದು ಕಾಯಿಸಿದಾಗ ಸ್ವಲ್ಪ ಗಟ್ಟಿ ಅಂಶ ಜಾಸ್ತಿ ಇರುತ್ತೆ.
ಹೋದ 10 ರೂಪಾಯಿ ಕಮ್ಮಿ ಕೊಡು. 200 ರೂಪಾಯಿ ತಗೋತಾರೆ, ಬೇಡ, 10 ರೂಪಾಯಿ ಕಮ್ಮಿ ಕೊಡ್ತಾರೆ.
ತೆಳ್ಳಗಿರೋದಾದರೆ ತುಂಬ ಚೆನ್ನಾಗಿರುತ್ತೆ, ಅಂದರೆ ಸಾಫ್ಟಾಗಿರುತ್ತೆ. ನಿಮಗೆ ಅಲ್ಲಿ ತೊಗೊಳಕ್ಕೆ ಇಷ್ಟ ಆಗಿಲ್ಲ ಅಂದರೆ ಅಲ್ಲಿ ಒಟ್ಟಿಗೆ ಇಲ್ಲ ಕೆಜಿನೂ ಮಾರ್ತಾರೆ, ಅಲ್ಲೂ ತೊಗೋಬೋದು. 1 ಕೆಜಿ ಇಷ್ಟು ಅಂತ ಇರುತ್ತೆ, ಅಲ್ಲೂ ತೊಗೋಬೋದು.
170 90 ಕೊಟ್ಟೈತೆ. ನಾವು ಇಲ್ಲ ಅರ್ಜೆಂಟ್ ಇರೋದಕ್ಕೆ 70 ಹೇಳಿದ್ ನಿನ್ಗೆ.
ನೋಡಿ, ಇದು ವೈಟ್ಗಿರೋದು ಎಮ್ಮೆದು, ಮತ್ತು ಸ್ವಲ್ಪ ಹಳದಿ ಅಂದರೆ ಅರಿಶಿನ ಕಲರ್ ಇರೋದು ಹಸುದು, ನಾಟಿ ಹಸು ಅಂತ ಹೇಳ್ತಾರೆ, ನಾಟಿ ಹಸುದು ಅಂತ ಅಲ್ಲಿ ಕಾಣಿಸ್ತಿದೆಯಲ್ಲ ಯೆಲ್ಲೋ ಕಲರ್
ಕೊಡ್ತಾ ಇದ್ದಿ ಸುಮ್ಮನೆ ತಾಯಿ. ಎಲ್ಲ ನಿನ್ನ ಹತ್ರಲ್ಲೇ ತಗೋತಾನೆ. ಯಾ ಸ್ವಲ್ಪ.
ಅದು ಹಸುದು, ಎಮ್ಮೆದು ಎರಡು ಥರದ್ದು ಸಿಕ್ಕುತ್ತೆ.
ಹಿರಿಯಮ್ಮ, ಎಷ್ಟು ನಿಮ್ಗೆ ಎಷ್ಟು ಸೇರು?
ಅಂದರೆ ಹಸುದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಎಮ್ಮೆದು ಸ್ವಲ್ಪ, ಅಂದರೆ ಅದಕ್ಕಿಂತ ಹಸುಗೆ ಹೋಲ್ಸಿದ್ರೆ ಎಮ್ಮೆದು ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ ಫ್ರೆಂಡ್ಸ್. ಈ ಬಾಣಂತಿಯರಿಗೆಲ್ಲ ಕೊಡುವಾಗ ಹಸುದು ಒಳ್ಳೇದು ಅಂತ ಹಸುದು ಕೊಡ್ತಾರೆ. ಸ್ವಲ್ಪ ಜಾಸ್ತಿ ಇಷ್ಟಪಡೋದು ಎಲ್ಲರೂ ಹಸುದೇನೆ. ಮತ್ತು ಬೆಣ್ಣೆ ತೊಗೊಂಡಾಯಿತು. ಬೆಣ್ಣೆ ತೊಗೊಂಡಾದಮೇಲೆ ನಾನು ಇನ್ನೊಂದು ನಮ್ಮೂರು ಬೆಳ್ಳುಳ್ಳಿ ಎಷ್ಟು ನಾಟಿ ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ಬೆಳ್ಳುಳ್ಳಿ ಬೇಗ ಬಿಡಿಸ್ಬೋದು, ಸಿಪ್ಪೆ ಜಾಸ್ತಿ ಇರಲ್ಲ.
ನಮ್ಮೂರ್ ಸಂತೆ ನೋಡಿ ಫ್ರೆಂಡ್ಸ್, ಎಲ್ಲ ನಾಟಿ ಬೆಳ್ಳುಳ್ಳಿ.
ಮತ್ತು ಇದು ಪೊರ್ಕೆ, ಈ ಪೊರ್ಕೆನ ನಾನು ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಇವಾಗ ಜಾಸ್ತಿ ಬರೋದೇ ಇಲ್ಲ ಈ ಥರ ಪೊರ್ಕೆಗಳು.
ಎಷ್ಟು ಜೋಡಿ?
ಈಗ ಒಂದು 30 ವರ್ಷದ ಹಿಂದೆ ಜಾಸ್ತಿ ಈ ಥರ ಪೊರ್ಕೆನೇ ಯೂಸ್ ಮಾಡ್ತಿದ್ರು.
ಎಷ್ಟಿದು?
ಬಟ್ ಇವಾಗ ಯಾವುದು ಈ ಥರ ಪೊರ್ಕೆ ಸಿಕ್ಕಲ್ಲ. ಈಗೆಲ್ಲ ಪ್ಲಾಸ್ಟಿಕ್ ಪೊರ್ಕೆ, ಬಾಂಬೆ ಪೊರ್ಕೆ ಈ ಥರದ್ರಲ್ಲಿ ನಾವು ಕಸ ಗುಡಿಸೋದ್ರಿಂದ ಇದು ದೃಷ್ಟಿಯೆಲ್ಲ ತೆಗಿತಿದ್ರು ಈ ಈಚಲು ಪೊರ್ಕೆನಲ್ಲಿ. ಇದು.